ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಏನಂದರೆ ಈಗ Jack 20U zigzag machine ಹಾಗೆ RalSon ZigzagMachine ಇವೆರಡನ್ನ ಡಿಫ್ರೆನ್ಸ್ನ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೊಂದು ಕಮೆಂಟ್ ಬಂದಿತ್ತು. ಸೊ ಇವೆರಡರ ನನಗೆ ಕಂಪೇರ್ ಅಂದರೆ ಡಿಫ್ರೆನ್ಸ್ ಹೇಳಿ, ಯಾವುದು ತುಂಬ ಬೆಸ್ಟ್ ಅಂತ ಹೇಳಿ ಅಂತೇಳಿ ಕಮೆಂಟ್ ಬಂದಿತ್ತು. ಸೊ ತುಂಬಾ ಒಳ್ಳೆ ಕ್ವಶನು. ಸೊ ಇದರ ಡಿಫ್ರೆನ್ಸ್ನ ತಿಳ್ಕೋಬೇಕು ಸಾಮಾನ್ಯವಾಗಿ ಮಿಷಿನ್ನ ಪರ್ಚೇಸ್ ಮಾಡ್ಕೊಳ್ಳೋರು. ಸೊ ನಾರ್ಮಲ್ RalSonMachine ಅಂದರೆ ನಾರ್ಮಲ್ಲು RalSon ZigzagMachineಗೂ Jack 20U zigzag ಮಿಷಿನ್ಗೂ ತುಂಬಾ ವೇರಿಯೇಷನ್ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ, ಯಾವುದು ಬೆಸ್ಟು ಮತ್ತು ಯಾವುದು ಕಲಿಕೆಗೆ ಯಾವುದು ತುಂಬ ಮುಖ್ಯವಾಗುತ್ತೆ, ತುಂಬ ಫಾಸ್ಟಾಗಿ ಯಾವುದು ಮೂವ್ ಆಗುತ್ತೆ. ಸೊ ಇದೆಲ್ಲ ಏನು ಡಿಫ್ರೆನ್ಸು ಮತ್ತು ಏನು ಪ್ರೈಸ್ ಆಗುತ್ತೆ, ಕಾಸ್ಟ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ಬಿಡೋಣ ಸ್ಟಾರ್ಟ್. ಇನ್ನು ನಿಮಗೆ ಸುಮಾರು ಜನಕ್ಕೆ Jack 20U zigzag machine ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಅಂದರೆ ಸಾಮಾನ್ಯವಾಗಿ ಲೆಗ್ ಮಿಷಿನ್ಗಳಲ್ಲಿ ಮತ್ತು ಯೂಸ್ ಮಾಡಿಬಿಡ್ತೀರಾ ನಿಮಗೆ ಜಿಗ್ಜಾಗ್ ಮಿಷಿನಲ್ಲಿ. ಕೆಲವು ನಾನು ನೋಡಿದ ಹಾಗೆ ತುಂಬ ಕಮ್ಮಿ ಅದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರೊಫೆಷ್ನಲ್ ಟೈಲರ್ಸ್ಗಳೇ ನಿಮಗೆ ಜಿಗ್ಜಾಗ್ ಅನ್ನೋದು, ಅಂದರೆ ನಾನು ಇವಾಗ ಹೇಳಿದ್ನಲ್ವ ಜಿಗ್ಜಾಗ್ ಜಾಕ್ದು 20U ಅದು ಬಂದ್ಬಿಟ್ಟು ನಿಮಗೆ ಪ್ರೊಫೆಷ್ನಲ್ ಟೈಲರ್ಸ್ಗಳ ಕಡೆ ಇದು ತುಂಬಾ ಇರುತ್ತೆ. ಸಾಮಾನ್ಯವಾಗಿ ತುಂಬ ದೊಡ್ಡ ದೊಡ್ಡ ಟೈಲರ್ಸ್ಗಳೆಲ್ಲನೂ ಪ್ರೊಫೆಷ್ನಲ್ ಆಗಿ ಯೂಸ್ ಮಾಡ್ತಾರೆ, ಪವರ್ ಮಿಷಿನ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಸ್ವಲ್ಪ ರೇಟ್ ಕಾಸ್ಟ್ಲಿ ಆಗುತ್ತೆ, ಅದ್ರಲ್ಲಿ ಯೂಸ್ ಮಾಡ್ತಾರೆ. ಸೊ ಇನ್ನು ನಾರ್ಮಲ್ ಅಂದರೆ ಅವರು ಎಲ್ಲರೂ ಏನು ಪ್ರೊಫೆಷ್ನಲ್ಲೇ ಎಲ್ಲರೂ ಆಗಿರಲ್ಲ. ಸೊ ಮಾಮೂಲಿ ಮನೇಲಿ ಯೂಸ್ ಮಾಡೋರು ಕೂಡ ಅಷ್ಟೊಂದು ಬಂಡವಾಳ ಯಾಕೆ ಹಾಕೋದು ಅಂತ ಕೂಡ ಆರಾಮಾಗಿ ಲೆಗ್ ಮಿಷಿನಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಸೊ ಎರಡು ಕೂಡ ಕಂಪ್ಯಾರಿಸನ್ ತುಂಬಾ ಚೆನ್ನಾಗಿದೆ, ಯಾವುದೇನು ಕಂಡಮಂತೆ ಇಲ್ಲ, ಎರಡು ಕೂಡ ತುಂಬ ಚೆನ್ನಾಗಿದೆ. ಸೊ ಇವತ್ತು ಸ್ವಲ್ಪ ಡಿಫ್ರೆನ್ಸ್ ಇದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಫೋಟೋ ತೋರಿಸ್ತಾ ತೋರಿಸ್ತಾ ನಿಮಗೆ ಯಾವ ರೀತಿ ಇರುತ್ತೆ ಮಿಷಿನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಐಡಿಯಾ. ಸೊ ಹಾಗಾಗಿ ಇವಾಗ ತೋರಿಸ್ತೀನಿ ನೋಡಿ. ಸೊ ಹಾಗೆ ನಿಮಗೆ ಅದ್ರ ಬಗ್ಗೆ ಒಂದೊಂದಾಗಿ ಕ್ಲಿಯರ್ ಆಗಿ ಡೀಟೇಲ್ಸ್ನ ಕೊಡ್ತೀನಿ.
ಇನ್ನು ಈ ಜಿಗ್ಜಾಗು ಜ್ಯಾಕ್ ಮಿಷಿನ್ ಇದೆಯಲ್ವಾ, ಸೊ ಈ ಮಿಷಿನ್ ಬಂದ್ಬಿಟ್ಟು ಪ್ರೊಫೆಷ್ನಲಿ ಟೈಲರ್ಗಳಿಗೆ ತುಂಬಾ ಪಾಪ್ಯುಲರ್ ಆಗಿದೆ. ಇದು ಮೇನ್ಲಿ ಹೆವಿ ವರ್ಕ್ ಮಾಡೋರಿಗೆ ತುಂಬಾ ಉಪಯೋಗ ಆಗುತ್ತೆ. ಈ ಮಿಷಿನ್ Stitch quality ತುಂಬಾ ಸ್ಮೂತ್ ಆಗಿರುತ್ತೆ, ಹಾಗೆ ಜಿಗ್ಜಾಗ್ ಡಿಸೈನ್ ಕ್ಲೀನಾಗಿ ಬರುತ್ತೆ, ಥ್ರೆಡ್ ಕಟ್ಟಿಂಗ್ ಪ್ರಾಬ್ಲಮ್ ಕಡಿಮೆ ಇದರಲ್ಲಿ. ಹಾಗೆ ಜಾಕು ಜಿಗ್ಜಾಗ್ ಮಿಷಿನು ಸ್ಪೀಡ್ ಜಾಸ್ತಿ ಇರುತ್ತೆ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರು ಮೋಟಾರ್ ಹೀಟ್ ಅಂತ ಅನ್ಸಲ್ಲ ನಿಮಗೆ. Blouse work, designer work, elastic stitching, fancy zigzag work, all work ಕೂಡ ನೀವು ಇದರಲ್ಲಿ ಪರ್ಫೆಕ್ಟಾಗಿ ಮಾಡ್ಬೋದು. ಇನ್ನು ಮಿಷಿನ್ ವೈಬ್ರೇಷನ್ ಕಡಿಮೆ ಇರುತ್ತೆ, ನಾಯ್ಸ್ ಕೂಡ ಕಡಿಮೆ, ಲಾಂಗ್ ಟೈಮ್ ಕೆಲಸ ಮಾಡಿದ್ರು ಕೂಡ ಥ್ರೆಡ್ ಫೀಲ್ ಆಗಲ್ಲ ನಿಮಗೆ. ಇನ್ನು ಜಾಕ್ ಜಿಗ್ಜಾಗ್ ಮಿಷಿನ್ ಪ್ರೈಸ್ ಸ್ವಲ್ಪ ಹೈ ಇರುತ್ತೆ, ಹಾಗೆ ಕ್ವಾಲಿಟಿ ಮತ್ತು ನಿಮಗೆ ಲಾಂಗ್ ಟೈಮ್ ಒಂಥರ ತುಂಬ ಚೆನ್ನಾಗಿರುತ್ತೆ ಮಿಷಿನು. ಪ್ರೊಫೆಷ್ನಲಿ ಟೈಲರ್ಗಳಿಗೆ, ಬೋಟಿಕ್ ಓನರ್ಸು ಮತ್ತು ಹೆವಿ ವರ್ಕ್ ಮಾಡೋರಿಗೆ ಜಿಗ್ಜಾಗ್ ಮಿಷಿನ್ ಮಾತ್ರ ಸೂಪರ್ ಆಪ್ಷನ್ ಅಂತಲೇ ಹೇಳ್ಬೋದು.
ಇನ್ನು ಈ ಮಿಷಿನ್ನ ಪ್ರೈಸ್ನ ನೀವು ನೋಡೋದಾದರೆ ಒಂದು 30,000 ರೂಪಾಯಿಗೆ ನಿಮಗೆ ಸಿಗ್ತದೆ. ಒಂದು ಆನ್ಲೈನಲ್ಲಿ ಒಂದು 32ನೇ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ವೇರಿಯೇಷನ್ ಆಗುತ್ತೆ ಅಮೌಂಟ್ಗಳಲ್ಲಿ ದಿನ ದಿನ ಕಳೀತಾ ಇದ್ದಂಗೆ. ಸೊ ದಿನ ದಿನ ಪ್ರೈಸ್ ಕಮ್ಮಿನೂ ಆಗುತ್ತೆ, ಜಾಸ್ತಿನೂ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಮಿಷಿನ್ ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಏನಾದರೂ ಮಿಷಿನ್ ಬೇಕು ಅಂತ ಅಂದರೆ ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಮಿಷಿನು. ತುಂಬಾ ಹೈ ಪ್ರೊಫೆಷ್ನಲ್ ಮಾಡೋರ್ಗಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿರುತ್ತೆ. ಇನ್ನು ಸ್ಪೀಡು ಮೀಡಿಯಮ್ ಲೆವೆಲ್ ಇರುತ್ತೆ, ಆದ್ದರಿಂದ ನೀವು ಕಂಟ್ರೋಲ್ನ ಚೆನ್ನಾಗಿ ನೀವು ಆರಾಮಾಗಿ
ಮಾಡ್ಕೊಳ್ಬೋದು. ಇನ್ನು ಪ್ರೊಫೆಷ್ನಲ್ ಟೈಲರ್ಗಳಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಇದು ಒಂದು. ಇನ್ನು ಮಿಷಿನ್ ವೈಬ್ರೇಷನ್ ಕಡಿಮೆ ಬರೋದ್ರಿಂದ ನಿಮಗೆ ಆರಾಮಾಗಿ ಲಾಂಗ್ ಟೈಮ್ ಕೆಲಸ ಮಾಡಿದ್ರು ನಿಮಗೆ ಮೋಟ್ರ್ ಅನ್ನೋದು ತುಂಬಾ ಬಿಸಿ ಬರೋದಿಲ್ಲ. ಸೊ ಇನ್ನು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು RalSon ZigzagMachine ಬಗ್ಗೆ ನೋಡೋದಾದರೆ, ಇನ್ನು RalSon zigzag machine mainly budget friendly machine. ಇನ್ನು ಬಿಗಿನರ್ಸ್ಗೆ ಮತ್ತು ಸ್ಮಾಲ್ ಟೈಲರ್ಸ್ಗೆ ಶಾಪ್ಗೆ ಇದು ತುಂಬಾ ಸ್ಮೂತ್ ಅಂದರೆ ಸೂಕ್ತವಾಗಿರುತ್ತೆ. Normal zigzag stitching, blouse work, daily use ಟೈಲರ್ಗೆ ವರ್ಕ್ಗೆ ಈ ಮಿಷಿನು ಚೆನ್ನಾಗಿ ಸಪೋರ್ಟ್ ಕೊಡುತ್ತೆ. ಹಾಗೆ ಮಿಷಿನ್ ಆಪರೇಷನ್ ಸಿಂಪಲ್ ಆಗಿರುತ್ತೆ. ಹಾಗೆ ಹೊಸದಾಗಿ ಟೈಲರಿಂಗ್ ಯಾರು ಸ್ಟಾರ್ಟ್ ಮಾಡಿರ್ತಾರಲ್ಲ ಅವರಿಗೆಲ್ಲ ಈಸಿಯಾಗಿ ನೀವು ಲರ್ನ ಮಾಡ್ಕೊಳ್ಬೋದು. ಸ್ಪೀಡು ಮೀಡಿಯಮ್ ಲೆವೆಲ್ ಆಗಿರುತ್ತೆ. ಕಂಟ್ರೋಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೇಂಟೆನೆನ್ಸ್ ಕೂಡ ನಿಮಗೆ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ಸ್ಪೇರ್ ಪಾರ್ಟ್ಸ್ ಎಲ್ಲ ನಿಮಗೆ ಈಸಿಯಾಗಿ ಅವೈಲಬಲ್ ಆಗುತ್ತೆ. ಸ್ಪೇರ್ ಪಾರ್ಟ್ಸ್ ಕೂಡ ನಿಮಗೆ ಸಿಗುತ್ತೆ, ಏನೂ ತೊಂದರೆ ಆಗಲ್ಲ. ಇನ್ನು ಲೋ ಬಜೆಟ್ನಲ್ಲಿ ZigzagMachine ಬೇಕು ಅಂತ ಅಂದರೆ RalSon ZigzagMachine ಚಾಯ್ಸ್ನ ಮಾಡ್ಕೊಳ್ಳಿ ನೀವು. ಹಾಗೆ ಹೆವಿ ವರ್ಕ್ಗೆ ರೆಕಮೆಂಡೆಡ್ ಅಲ್ಲ, ಆದರೆ ರೆಗ್ಯುಲರ್ ಟೈಲರಿಂಗ್ ವರ್ಕ್ಗೆ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಸೊ ಇದು ಕೂಡ ಪ್ರೈಸ್ ಬಂದ್ಬಿಟ್ಟು ನಿಮಗೆ 16,500 ರೂಪಾಯಿ ಆಗುತ್ತೆ. ಸೊ ಇನ್ನು ತುಂಬಾ ಚೆನ್ನಾಗಿರುವಂತಹ ಮಿಷಿನು. ಇನ್ನು ಹೆವಿ ವರ್ಕ್ಗೆ ಅಂತ ಅಂದರೆ ನಿಮಗೆ ಹೆವಿ ವರ್ಕು ಅಂತಂದರೆ ನಿಮಗೆ ZigzagMachine ಅಂದರೆ ಪವರ್ ಮಿಷಿನಲ್ಲಿ ಸ್ವಲ್ಪ ಹೆವಿ ವರ್ಕ್ ಮಾಡೋದು ನಿಮಗೆ ಮೋಟರ್ ಬಿಸಿ ಬರಲ್ಲ. ಸೊ ಇದರಲ್ಲಿ ಕಾಮನ್ ನೀವು ವರ್ಕ್ ಮಾಡ್ತಾ ಮಾಡ್ತಾ ಹೆವಿ ವರ್ಕ್ ಆದಷ್ಟು ಸ್ವಲ್ಪ ಮೋಟ್ರೆಲ್ಲ ಸಣ್ಣ ಪುಟ್ಟ ಬಿಸಿ ಬಂದೇ ಬರುತ್ತೆ. ಇವಾಗ ನಮ್ಮದು ನಾರ್ಮಲ್ ಎಲ್ಲ ಮೋಟರ್ಗಳನ್ನ ಹಾಕೋತೀವಲ್ವ, ಅದರಲ್ಲಿ ನಾವು ಮಾಡ್ತಾ ಮಾಡ್ತಾ ಸ್ವಲ್ಪ ಬಿಸಿ ಬಂದೇ ಬರುತ್ತೆ. ಬಟ್ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ತುಂಬ ಜನ RalSon machine ತೊಗೊಂಡು ಇವಾಗ ಬಜೆಟ್ ಫ್ರೆಂಡ್ಲಿ ಅಷ್ಟು ಅಮೌಂಟ್ಗೆ ಆಗಲ್ಲ ಅಂತೇಳಿ ಇದನ್ನು ಕೂಡ ತೊಗೊಂಡು ಹಾಕ್ಕೊಳ್ತಾ ಇದ್ದಾರೆ. ಸೊ ಇದನ್ನು ನೀವು ಆಲ್ಮೋಸ್ಟು ದಿನ ಎಲ್ಲ ಯೂಸ್ ಮಾಡಿದ್ರು ಕೂಡ ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಡೈಲಿ ಬೆಳಿಗ್ಗೆ ಸಂಜೆವರೆಗೂ ಹೊಲಿರಿ, ನಿಮಗೆ ಏನೂ ಆಗಲ್ಲ. ಇದರಲ್ಲಿ ಜಿಗ್ಜಾಗು ಎಂಬ್ರಾಯ್ಡಿಂಗ್ ಎರಡೂ ಕೂಡ ಮಾಡ್ಕೊಳ್ಬೋದು. ಎಂಬ್ರಾಯ್ಡಿಂಗ್ ಮಾಡೋಕ್ಕೆ ಕಲ್ತಿರೋರು ಆರಾಮಾಗಿ ಈ ಒಂದು ಮಿಷಿನಲ್ಲಿ ಎಂಬ್ರಾಯ್ಡಿಂಗ್ನ ಕಲಿಬೋದು. ಇಲ್ಲ ಕಲಿತೀನಿ ನಾನು ಅಂತ ಅನ್ನೋರು ನೀವು ಕ್ಲಾಸಸ್ಗೆ ಹೋಗ್ಬಿಟ್ಟು ಬೇಕಾದ್ರೂ ಬಂದು ಇದರಲ್ಲಿ ನೀವು ವೇಸ್ಟ್ ಬಟ್ಟೆಗಳ ಮೇಲೆ ಹಾಕ್ಕೊಂಡು ಕಲ್ತ್ಕೊಳ್ಳಿ. ಸಡನ್ನಾಗಿ ಯಾರೂ ಕಲೀಲಿಕ್ಕಾಗಲ್ಲ. ಸ್ವಲ್ಪ ಮಾಡ್ತಾ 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 ನೀವು ಆರಾಮಾಗಿ ಈ ಒಂದು ಮಿಷಿನಲ್ಲಿ ನೀವು ಜಿಗ್ಜಾಗ್ ಅಂದರೆ ಜಿಗ್ಜಾಗ್ ಕಲಿಬೋದು, ವರ್ಕ್ ಮಾಡೋದು ಕಲಿಬೋದು. ಸೊ ಕೈಯಲ್ಲಿ ವರ್ಕ್ ಮಾಡೋದು 200 250 ರುಪೀಸ್ಗೂ ನೀವು ಸಿಂಪಲ್ ಸಿಂಪಲಾಗಿ ಇದರಲ್ಲಿ ವರ್ಕ್ನ ಮಾಡಿಕೊಡ್ಬೋದು. ಕಲ್ತಿದ್ರೆ ಆರಾಮಾಗಿ ನೀವು ದಿನಕ್ಕೆ ನಾಲ್ಕು ನಾಲ್ಕು ಹಾಕೊಂಡು ಕೊಡ್ಬೋದು. 250 250 ಅಂತ ಅಂದ್ರೂ ಸಿಂಪಲ್ ಸಿಂಪಲ್ ವರ್ಕ್ ಬರುತ್ತೆ. ಅದ್ರಲ್ಲಿ ನೀವು ಕಲ್ತ್ಕೊಂಡ್ಬಿಟ್ರೆ ದಿನಕ್ಕೆ ನೀವು 1000 ರೂಪಾಯಿ ದುಡಿಬೋದು. ನೀವು ಆರಾಮಾಗಿ ತಿಂಗಳಿಗೆ 3000 ಅಂದರೆ 30,000 ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಅಂದರೆ ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಕೆಲವ್ರು ಮಾಡೋರು 5, 6, 7, 8 ಆ ಥರ ಮಾಡ್ತಾರೆ ದಿನಕ್ಕೆ. ಯಾಕಂದರೆ ಒಂದು 1 ಅವರ್ಗೆಲ್ಲ ನೀವು ಕೈಯಲ್ಲಿ ಬೇಗ ಕಲ್ತ್ಕೊಂಡ್ಬಿಟ್ರೆ ಬೇಗ ಕೆಲಸ ಮಾಡ್ಕೊಳ್ಬೋದು. ಇದರಲ್ಲಿ ಸಿಂಪಲ್ಲಾಗಿ 250ಗೆ ಹಾಕೊಡ್ತೀನಿ ಅಂದರೆ ಒಂದು ಲೈನು, ಒಂದು ಡಿಸೈನು, ಆ ಥರ ಒಂದು ಸಿಂಪಲಾಗಿ ಒಂದು ಹ್ಯಾಂಡಿಗೆ ಹೂವು ಆ ಥರ ನೀವು 250 300ಗೂ ಕೂಡ ಹಾಕಿ ಕೊಡ್ಬೋದು.
ಇನ್ನು ನೀವು ಮಿಷಿನ್ನ ನೋಡಿದ್ರಿ ಅಲ್ವಾ? ಸೊ ಜಾಕ್ ಬಂದುಬಿಟ್ಟು ನಿಮಗೆ ಪವರ್ ಮಿಷಿನಲ್ಲಿ ZigzagMachine ಬೇಕು ಅಂತ ಅಂದರೆ ನಿಮಗೆ 30,000ಗೆ ಸಿಗುತ್ತೆ. ನಿಮಗೆ ಜಸ್ಟ್ 30,000 ರೂಪಾಯಿಗೆ ನಿಮಗೆ ಇದು ಸ್ವಲ್ಪ ಕಾಸ್ಟ್ಲಿ ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ಮೂತಾಗಿರಬೇಕು ನಮಗೆ, ಲೈಟ್ ವೆಯ್ಟ್ ಅಂದರೆ ತುಂಬಾ ಗೇಜ್ ಬರುತ್ತೆ. ಅಂದರೆ ಸ್ಮೂತ್ ಸೌಂಡ್ ಕಮ್ಮಿ ಇರಬೇಕು ನಮಗೆ ಅಂತ ಅನ್ನೋರು ಇದನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ದುಡ್ಡು ಕೊಟ್ಟಂಗೆ ಕ್ವಾಲಿಟಿ ಇರುತ್ತೆ, ಓಕೆನಾ? ನಿಮಗೆ ಸ್ಟಿಚ್ ಎಲ್ಲ ಸ್ಮೂತ್ ಬರುತ್ತೆ ಮತ್ತು ನಿಮಗೆ ಒಂದು ಚೂರು ಪ್ರಾಬ್ಲಮ್ ಬರಲ್ಲ, ಸ್ಟಿಚಸ್ ಕೂಡ ಚೆನ್ನಾಗಿರುತ್ತೆ. ಸೊ ಈ ಥರ ನಿಮಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅನ್ನೋರು
ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ನಮಗೆ ಬಜೆಟ್ ಫ್ರೆಂಡ್ಲಿ ಆಗಬೇಕು, ನನಗೆ ಸಾಕು ಸಿಂಪಲ್ ಆಗಿದ್ರು ಆರಾಮಾಗಿ ಮಾಡ್ಕೋಬೋದು ಅಂತ ಅನ್ನೋರು ನೀವು ಆರಾಮಾಗಿ RalSonMachine ತೊಗೊಳ್ಳಿ. ಸೊ RalSonMachine ಬಂದ್ಬಿಟ್ಟು ನಿಮಗೆ 16,500 ಬೀಳುತ್ತೆ. ಸೊ ನಿಮಗೆ ಇನ್ನೊಂದು ಏನಂತ ಅಂದರೆ, ಸೊ ಈ ಎರಡು ಕಂಪ್ಯಾರಿಸನು ಎರಡು ಸೇಮ್ ಇದೆ, ಯಾವುದೇನು ಕಮ್ಮಿ ಇಲ್ಲ. ಅಂದರೆ ಸ್ವಲ್ಪ ದುಡ್ಡು ತಕ್ಕನಂಗೆ ಜಾಸ್ತಿ ಇರುತ್ತೆ ಅಷ್ಟೇ. ಅಮೌಂಟು ಏನು ಅಮೌಂಟ್ ನೀವು ಜಾಸ್ತಿ ಕೊಡ್ತೀರಾ ಆ ರೀತಿಲಿ ನಿಮಗೆ ಬಜೆಟ್ ಇದೆ ಅಷ್ಟೇ. ಸ್ವಲ್ಪ ಜಾಸ್ತಿ ದುಡ್ಡಾದರೂ ಪರವಾಗಿಲ್ಲ ಅನ್ನೋರು ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಕಮ್ಮಿ ದುಡ್ಡಲ್ಲೂ ನಮ್ಗೆ ಚೆನ್ನಾಗಿರೋದು ಬರುತ್ತೆ ಅನ್ನಂಗಿದ್ರೆ ನೀವು ರಾಯಲ್ಸನ್ನೇ ಆಯ್ಕೆ ಮಾಡ್ಕೊಳ್ಬೋದು. ಯಾವುದು ಏನು ಇಲ್ಲಿ ಯಾವುದು ತೀರಾ ಈ ಕಂಡಮ್ ಅನ್ನೋ ಥರ ಇಲ್ಲ, ಎರಡೂ ಕೂಡ ತುಂಬ ಚೆನ್ನಾಗಿದೆ. ದುಡ್ಡಿರೋರು ಅದನ್ನು ತಗೊಳ್ಳಿ, ನಿಮ್ಮ ಬಜೆಟಲ್ಲಿರೋರು ಅಂತವ್ರು ಇದನ್ನು ತಗೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ ಮಿಷಿನ್ ಮಾತ್ರ. ಎರಡರಲ್ಲೂ ಕೂಡ ಆರಾಮಾಗಿ ಜಿಗ್ಜಾಗು ಮಾಡ್ಕೊಳ್ಬೋದು, ನೀವು ವರ್ಕ್ನು ಮಾಡ್ಬೋದು. ಅಂದರೆ ZigzagMachine ಕಲ್ತಿರ್ಬೇಕು ನೀವು. ತುಂಬ ಜನ ವರ್ಕ್ ಮಾಡ್ಬೋದಲ್ವಾ, ಜಿಗ್ಜಾಗ್ ಮಿಷಿನಲ್ಲಿ ವರ್ಕ್ ಮಾಡ್ಬೋದಾ, ಎಂಬ್ರಾಯ್ಡಿಂಗ್ ಮಾಡ್ಬೋದಾ ಅಂತ ತುಂಬ ಜನ ಕೇಳಿದ್ದೀರಾ. ಅಂದರೆ ನಿಮ್ಗೆ ಕಲ್ತಿರ್ಬೇಕು, ಮಾಡ್ಬೋದು, ಆರಾಮಾಗಿ ಮಾಡ್ಬೋದು, ಬಟ್ ಕಲ್ತಿರ್ಬೇಕು. ಜಿಗ್ಜಾಗ್ ಮಿಷಿನಲ್ಲಿ ಕಲಿಯೋದು ಅಷ್ಟು ಸುಲಭ ಅಲ್ಲ. ಸೊ ಅವಕ್ಕೆಲ್ಲನೂ ಕ್ಲಾಸಸ್ ಇರುತ್ತೆ, ನೀವು ಕ್ಲಾಸಸ್ಗೆಲ್ಲ ಹೋಗಿ ಅಟೆಂಡ್ ಮಾಡಿ. ಸೊ ಅದಕ್ಕೆ ಫ್ರೇಮ್ ಬರುತ್ತೆ, ನೀವು ಅದನ್ನು ಕೈಯಲ್ಲಿ ಆಡಿಸಿ ಆಡಿಸಿ ನೀವು ಪ್ರಾಕ್ಟೀಸ್ ಮಾಡಿ ಕಲಿಬೇಕಾಗುತ್ತೆ ನೀವು ಒಂದು ವರ್ಕ್ ಮಾಡಬೇಕಾದ್ರೆ. ಯಾಕಂದರೆ ಆ ರೌಂಡ್ ಶೇಪ್ಗೆ ಬರಬೇಕು ಅಂದರೆ ನೀವು ಕೈಯಲ್ಲಿ ಆಡಿಸ್ತಾ ಆಡಿಸ್ತಾ ಡಿಸೈನ್ ಅನ್ನೋದು ರೌಂಡ್ ಶೇಪ್ಗೆ ಕೂತ್ಕೊಳ್ಬೇಕು. ಆ ಡಿಸೈನ್ಗಳು ಏನು ಡಿಸೈನ್ ಬೇಕಾದರೂ ಮಾಡ್ಬೋದು, ಬಟ್ ನೀವು ಕಲ್ತಿರ್ಬೇಕು, ಓಕೆನಾ? ಸೊ ಸುಮ್ಮನೆ ಕಲಿದೇನೆ ನಮ್ಗೆ ವರ್ಕ್ ಬರುತ್ತಲ್ವ, ಎಂಬ್ರಾಯ್ಡಿಂಗ್ ಬರುತ್ತೆ, ಎಂಬ್ರಾಯ್ಡಿಂಗ್ ಬರುತ್ತಾ ಅಂತ ತೊಗೊಳಕ್ಕೆ ಹೋಗಬೇಡಿ. ಎಂಬ್ರಾಯ್ಡಿಂಗ್ ಬರೋರು ಅದನ್ನು ಮಾಡೇ ಮಾಡ್ತೀನಿ ಅಂತ ಕಲಿಯೋರಿದ್ರೆ ಆರಾಮಾಗಿ ತೊಗೊಳ್ಳಿ, ಆರಾಮಾಗಿ ಎಂಬ್ರಾಯ್ಡಿಂಗು ಬರುತ್ತೆ, ಜಿಗ್ಜಾಗು ಮಾಡ್ಬೋದು. ಸರಿ, ನಿಮ್ಗೆ ಜಿಗ್ಜಾಗಲ್ಲೇ ಒಳ್ಳೆ ಕ್ವಾಲಿಟಿಲಿ ಬೇಕು ಅಂದರೆ ನೀವು ಬರೀ ಜಿಗ್ಜಾಗೇ ಮಾಡೋಕ್ಕೆ ಅಂದರೆ ಅದನ್ನು ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಒಳ್ಳೆ ಗೇಜಲ್ಲಿ ನಿಮಗೆ ಸ್ಟ್ಯಾಂಡು ಅಲ್ಲಿಗೆ ಎಲ್ಲ ಸಖತ್ತಾಗಿರೋ ಗೇಜಲ್ಲಿ ಬರುತ್ತೆ ನಿಮಗೆ, ತುಂಬಾ ಹೆವಿ ಇರುತ್ತೆ, ಸ್ಟ್ರಾಂಗ್ ಬಾಡಿ ಆಗಿರುತ್ತೆ, ಹೆವಿ ಡ್ಯೂಟಿ ಮಾಡ್ಬೋದು, ತುಂಬಾ ಗಟ್ಟಿ ಬರುತ್ತೆ. ಸ್ಟ್ಯಾಂಡ್ ಆಗಿರ್ಬೋದು, ಅಲ್ಲಿಗೆ ಆಗಿರ್ಬೋದು, ಸಖತ್ತಾಗಿರುತ್ತೆ. ಸ್ವಲ್ಪ ರೇಟ್ ಕಾಸ್ಟ್ಲಿ ಆದಂಗೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಜಿಗ್ಜಾಗ್ ಮಾಡೋರು ಆರಾಮಾಗಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಎರಡೂ ಕೂಡ ತುಂಬಾ ಬೆಸ್ಟ್ ಇದೆ. ಯಾವುದನ್ನು ಕೂಡ ಯಾವುದು ಅತಿ ಹೆಚ್ಚು ಕಮ್ಮಿ, ದುಡ್ಡು ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಷ್ಟೇ, ಇನ್ನೇನಿಲ್ಲ. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.